Hi everyone, welcome back to the new vlog. Sammu rangoli ಹಾಕ್ಲಕತ್ತಾಳ ನೋಡ್ರಿ. ಸಮ್ಮು ಮನ್ಯಾಗಿದ್ಲು, ಆಮೇಲೆ ನನಗೆ ಹುಷಾರಿರ್ಲಿಲ್ಲ ಸ್ವಲ್ಪ. ಹಾಗಾಗಿ ನಾ ಏನರ ಮಾಡ್ತೀನಮ್ಮ, ಏನರ ಹೆಲ್ಪ್ ಮಾಡ್ತೀನಿ ಅಂದ್ಲು. ಹಂಗೆ ಮಕ್ಕಳು ಅಂದಾಗ ನಾವು ಮಾಡ್ಲಕ್ಕೆ ಬಿಡ್ಬೇಕು ಅವ್ರಿಗೆ. ಒಂದು ಅವ್ರು ಕಲ್ತಂಗೂ ಆಗಿರ್ತದೆ, ಇನ್ನೊಂದು ನಮಗೆ ಹೆಲ್ಪು ಆಗಿರ್ತದೆ. ಸೂಪರ್ ಆಗಿದೆ, finally completed. Super. Second time, first time ಅಲ್ಲ, ಮೊದಲು ತೋರಿಸಿ, ಸೆಕೆಂಡ್ ಟೈಮ್. Nice, super.
Later.
ಏನೋ ಕೆಲಸದ ಮೇಲೆ ಹೊರಗೆ ಹೊಂಟೀವಿ ನೋಡ್ರಿ. ತರಕಾರಿ ಹೂವು ಆಗಿದ್ದು ತರ್ಬೇಕಂತ ಹೊರಗೆ ಹೊಂಟಿದ್ದೆವು. ಮಮ್ಮಿ ನಾ ಕಲ್ತು, ಮಮ್ಮಿ ಹಳ ಅಂತೇಳಿ ನಾ ಹೊಂಟೀನಿ. ನನಗೇನು ಇದೇ ಇರಲಿಲ್ಲ ಒಬ್ಬಕ್ಕೆ ಹೋಗೋಷ್ಟು. ಯಾಕೋ ನನಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಯದ ಇವತ್ತು. ಹೋಗ್ಬೇಕಂತಂದ್ರೆ ಸ್ವಲ್ಪ ಮುಂದೆ ಹೋಗಿದ್ದೆವು, ಅಷ್ಟೊತ್ತಿಗೆ ಕಾಲ್ ಬಂತು, ಅವರು ಬೆಡ್ ಮಾಡ್ಸಕ್ಕೆ ಹಾಕ್ಯಾರ. ಮಮ್ಮಿಗೆ ಗಾದಿ ಸರಿ ಇಲ್ಲ, ಮಮ್ಮಿದು ಮೈಕೈ ಎಲ್ಲ ಭಾಳ ನೋವು ಅಲತ್ತದಂತ, ನಿದ್ದೆ ಆಗಲ್ದಕ್ಕಿ. ಹಂಗಂಥೇಳಿ ಅವರು ಗಾದಿ ಅವ್ರನ್ನೂ ಮಧ್ಯಾಹ್ನ ಇರ್ಲಂತ ಈಗ ತೊಗೊಂಡು ಹೊಂಟೀನಿ ಅಂತಂದರು. ಸೊ ಹಾಗಾಗಿ ಮತ್ತೆ ವಾಪಸ್ ಬರ್ಬೇಕಾಯ್ತು. ಇದು ಮೊದ್ಲಿಂದದ. ಈಗೇನೋ ಪ್ಯೂರ್ ಕಾಟನ್ ಅಂದ್ರೆ ಪ್ಯೂರ್ ಹತ್ತಿ ಸಿಗ್ತದಲ್ಲ, ಅಂಥಲ್ಲಿ ಅದರ್ಲಿಂದ ಮಾಡ್ಸಕತ್ತಾರಂತ, ಹತ್ತಿಲಿಂದ. ಸೊ ಅದು ಬರೋರ ಈಗ ಅವ್ರು ಬಂದು ಇಟ್ಟ ಮೇಲೆ ನಾವು ಹೊರಗೆ ಹೋಗ್ಬೇಕು. ಸೊ ಒಂದು 15-20 ನಿಮಿಷ ಲೇಟ್ ಆಗ್ತದೆ ಅಷ್ಟೇ.
ಇದು ನೆಕ್ಸ್ಟ್ ಡೇ ನೋಡಿರಿ, ಯಾಕೋ ಕಡಿಮೆ ಆಗಲಿಲ್ಲ. ಹಂಗಂತೇಳಿ ಹಾಸ್ಪಿಟ್ಲಿಗೆ ಹೋಗಿದ್ದೆವು. ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬರಬೇಕಾದ್ರೆ ಎಳ್ನೀರು ಕಂಡು ನಮ್ಮ ಮನೆಯವ್ರು ಎಳ್ನೀರು ತೊಗೊಳಮ್ ನಿಂದ್ರು ಅಂಥೇಳಿ ನಿಂದಿರಿಸಿ ಎಳ್ನೀರು ತೊಗೊಳಕತ್ತಾರ. ತೊಗೊಂಡು ಆಮೇಲೆ ಮನೆಗೆ ಹೋದೆವು.
ರಾತ್ರಿ 12:30 ಆಗ್ಯದ ನೋಡ್ರಿ. ಇನ್ನೂ ಮಕ್ಕಳು ಓದ್ಕೋತ ಕುಂತಾವ, ಯಾಕಂದ್ರೆ ನಾಳೆಗೆ ಎಕ್ಸಾಮ್ ಅದ. ಆ ಎಕ್ಸಾಮ್ ಸಲ್ಯಾಗ ಓದ್ಲಕತ್ತಾರ. ಸ್ವಲ್ಪ ಇದು ರೂಮ್ ಮೆಸ್ಸಿ ಅದ. ಮೆಸ್ಸಿ ಯಾಕದ ಅಂತಂದ್ರೆ ಮಕ್ಕಳು ಆಟ ಸಾಮಾನು ಇನ್ನೂ ಹಾಗೆ ಇಟ್ಟಿವಿ ನಾವು. ನಮ್ಮ ಯಜಮಾನ್ರಿಗೆ ಅವು ಎಸಿಲಕ್ಕಾಗಲಿ ಯಾರಿಗಾರ ಕೊಡ್ಲಿಕ್ಕಾಗಲಿ ಮನಸ್ಸಿಲ್ಲ. ಯಾಕಂದ್ರೆ ಸಣ್ಣವ್ರು ಇರ್ಲಕ್ಕಾಗಿ ಅವು ಆಡ್ಯಾರಲ್ಲ, ಹಂಗೆ ಯಾರಿಗೆ ಕೊಡೋಕ್ಕೂ ಇಷ್ಟ ಇಲ್ಲ, ಎಸಿಯೋಕ್ಕೂ ಇಷ್ಟ ಇಲ್ಲ. ಹಾಗಾಗಿ ಸ್ವಲ್ಪ ರೂಮ್ ಹಂಗೆ ಹಿಂಗನೇ ಇರ್ತದೆ. ಸೊ ಅದು ಬಿಟ್ರೆ ನಾನು ನನ್ನ ಕೆಲಸ ಮಾಡ್ಲಕತ್ತೀನಿ. ನಂದು ಡ್ರಾಯಿಂಗ್ ಮಾಡ್ಲಕತ್ತೀನಿ, ಪೇಂಟಿಂಗ್ ಮಾಡ್ಲತ್ತಿಲ್ಲ, ಡ್ರಾಯಿಂಗ್ ಮಾಡ್ಲತ್ತೀನಿ. ಈಗ ಅವ್ರ ಜೊತೆ ನಾನು ಯಾಕೆ ಸುಮ್ಮ ಕೂಡಲಿ ಅಂತೇಳಿ ನನ್ನ ಕೆಲಸ ನಾ ಮಾಡ್ಕೊಳಕತ್ತೀನಿ. ಅದು ಹಂಗಂತೇಳಿ ನಾನು ಹಾಗೆ ಅವ್ರ ಜೊತೆ ಕುಂತ್ಬಿಟ್ಟಿನಿ ಹಂಗೆ. ಶ್ರೇಯಸ್ಸನ ಸಲ್ಯಾಗ ಅವ್ರಪ್ಪ ಏನೋ ತರ್ಸ್ಯಾರ ನೋಡ್ರಿ, ಏನೋ ಬೇಡಿದ್ದವ. ಅದು ಏನಂಥೇಳಿ ಈಗ ಅನ್ಬಾಕ್ಸ್ ಮಾಡ್ತಾನವ. ತೆಗಿಯಪ್ಪ. ಸೈನ್ಸ್ ಕಿಟ್ ತರ್ಸಿದಿ.
ಮಕ್ಕಳು ಏನರ ಬೇಡದ್ರೆ ಹಾಗೆ ತರ್ಸ್ಕೊಡ್ತಾರೆ. ನನಗೆ ಗೊತ್ತೂ ಇರಲ್ಲ ಅದು ಆರ್ಡ್ರ್ ಮಾಡಿದ್ದು. ಅದು ಮನೆಗೆ ಬಂದಮೇಲೆ ನಾನು ನೋಡ್ತೀನಿ ಅದು ಏನಂತ.
Manuals.
ಏನು ಇಷ್ಟು ಬಾಟಲ್ ಅವಲ್ಲ ಇವೇನಿವು?
Food colour, food colour, food colour, food colour.
ಇವೆಲ್ಲ food colour?
Glow in dark powder, mango food essence. Essence ಇದೆ, ರೋಸ್ ಎಸೆನ್ಸ್. ಇದು ಫುಡ್ ಕಲರ್ಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೆರಡು ಎಸೆನ್ಸ್ ಇದೆ, ಇದೆರಡು ಎಸೆನ್ಸ್ ಇದೆ. ಇದು ಗ್ಲೋ ಪೌಡರ್ ಇದೆ. ಈಗ citric acid, corn starch, crystal powder, baking soda, vinegar, glycerin flakes.
ಹ್ಞೂ ಹೆಂಗೆ ಮಾಡೋದು ಅದು?
ಇದು ನೋಡಿ, ಇದ್ರಲ್ಲಿ ಈಗ ಟೂಲ್ಸ್ ಇದೆ. ಸಿಮಿಸ್ಮ ಬಾತ್ ಬಾಂಬ್ ಬಾಂಬಿಯ. ಈಗ ಇದು ಮೋಲ್ಡ್ಸು, ಇದು ಮಿಕ್ಸಿಂಗಿಗೆ, ಟೀ ಸ್ಪೂನ್, ಮೆಷರಿಂಗ್ ಟೆಸ್ಟ್ ಟ್ಯೂಬ್ ಕಾಂಚಿಂದ ಅದು.
ಗ್ಲಾಸಿಂದ ಅದನಾ? ಬೀಳಂಗದ. ಏ, ಗ್ಲಾಸ್ ಅಲ್ಲ.
ಗ್ಲಾಸ್ ಇದೆ. ಏನೇನೇನೆ ಪ್ಲಾಸ್ಟಿಕ್. ಆಮೇಲೆ ಇದು
ನೈಸ್.
ಮಿಕ್ಸಿಂಗ್ ಮಾಡೋದು.
ಇವೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಕ್ಕೆ ನೀವೆಲ್ಲ?
ಈಗ ಮಾಡ್ತೀನಿ ನೋಡಿ ಎರಡು.
ಯಾವ್ದು ಮಾಡ್ತೀವಿ?
ಈಗ ಮಾಡ್ತಿ? ಏನು ಮಾಡ್ತೀಯ?
ಏನು ಮಾಡಲಿ ಹೇಳ್ತೀನಿ. ಇಷ್ಟು ಫಸ್ಟ್ ಒಂದು ಬುಕ್, ಫಸ್ಟ್ ಬುಕ್, ಸೆಕೆಂಡ್ ಬುಕ್ಕಲ್ಲಿ ಇದು ಬೋನಸ್ ಎಕ್ಸ್ಪೆರಿಮೆಂಟ್ ಇದೆ ಮಮ್ಮಿ. ಅಂದ್ರೆ ಅದ್ರಲ್ಲಿ ಬಿಟ್ಟು ಇನ್ನ ಇದ್ರಲ್ಲಿ ಇದೆ.
ಹ್ಞೂ, ಆಯ್ತಾಯ್ತು, ಮಾಡು.
ಟೋಟಲ್ ಎಷ್ಟು?
ಅಂಥದ್ದು ಇಂಥದ್ದು ಫಾಲ್ತು ತೊಳೋದಕ್ಕಿಂತ ಪುಟ್ಟ ಇಂಥವೆಲ್ಲ ತೊಗೊಂಡ್ರ ನಿಮ್ಗೆ ಯೂಸ್ ಆಗ್ತಾವ.
ಎಕ್ಸ್ಪೆರಿಮೆಂಟ್ಸ್.
ಹಾಂ.
120 experiment.
120 ಅವ. ಮಕ್ಳಿಗೆ ಏನೇನೋ ಕೊಡ್ಸೋದ್ಕಿಂತ ಅವ್ರಿಗೆ ಎಜುಕೇಷನ್ಗೆ ಏನು ರಿಲೇಟೆಡ್ ಇರ್ತದ ಅಂಥದ್ದು ಕೊಡ್ಸೋದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಯಾಕಂದ್ರೆ ಯೂಸ್ ಆಗ್ತದೆ ಅವ್ರಿಗೆ. ಸೊ ಅವರು ಖುಷಿಯಾಗಿರ್ತಾರೆ. ಒಂದೇನೋ ಎಕ್ಸ್ಪೆರಿಮೆಂಟ್ ಮಾಡಿ ಅದರಿಂದ ಭಾಳಷ್ಟು ಬೆನಿಫಿಟ್ ಸಿಗ್ತಾವೆ ಅವ್ರಿಗೆ. ಹಾಗಾಗಿ ಇಂಥವೆಲ್ಲ ಕೊಡ್ಸೋದೇ ಬೆಸ್ಟ್ ಅಂಥೇಳಿ ಅವ್ರ ಅಪ್ಪ ಇಷ್ಟಪಟ್ಟು ಕೊಡ್ಸ್ಯಾರ ಅವನಿಗೆ.
दोनों बना सकता हूँ सिमी.
ಟೇಬಲ್ तो लेके गंदा हो रखा है.
ಹ್ಞೂ.
ಚಾರ್ಜರ್ ಸಿಗ್ತಿಲ್ಲ.
ಅಲ್ಲೇ ಒಳಗಿರ್ಬೇಕಲ್ಲಮ್ಮ.
ಇಲ್ಲ.
ಲಾಸ್ಟ್ ಟೈಮ್ ಶ್ರೇಯಸ್ ನೀ ಇಟ್ಟಿದ್ಯಲ್ಲಪ್ಪ ಅದು ಇದ್ರದ್ದು ಸ್ಮಾರ್ಟ್ ವಾಚಿಂದು ಚಾರ್ಜರ್ ಗೊತ್ತಿಲ್ಲ.
ಅದರಿಂದಾನೇ ಆಕ್ಟಿವಿಟಿ ಮಾಡ್ಬೇಕೀಗ.
Fill 3 cups.
Smart ವಾಚಿಂದ.
ಆ ಪಲ್ಸ್ ರೇಟ್ ಇದು ಮೆಜರ್ ಮಾಡ್ಕೊಂಡು ಅದ್ರಲ್ಲಿ ಬರಿಬೇಕು.
ಅರೆ, ಇದ್ರಲ್ಲಿ ಒಂದು ಇದೆ ಅಲ್ಲ. ಏ, ಇದು 3 ಕಪ್ಸ್ ಅಂದ್ರೆ 3 ಕಪ್ಸ್. ಓಕೆ, ನಾ ಇದು ಎಲ್ಲದರಲ್ಲೂ ತುಂಬ್ಕೊಂಡು ಬರ್ತೀನಿ. ಸಿಮಿ, I need your
cab.
ಏನು ತರ್ಬೇಕದ್ರಾಗ?
ನೀರು. ಇದ್ರಲ್ಲಿ ಮನೆದಿನ ಬರೀ ನೀರು ಬೇಕಿದ್ರ.
ಹಾಂ ಹಾಂ ಹಾಂ
ನೋಡಿ, ನೀರು ಬಂತು.
ಹ್ಞೂ, ಮೂರ್ದ ನೀರೇವ.
ಇದು ಯಾವ್ದಾದ್ರಲ್ಲಿ ನೀರು?
ನಾಲ್ಕರದಾಗ.
Blue colour.
ಬೇರೆ ಹೆಂಗೋ ಹಾಕ್ತೀನಿ.
ಅರ್ರೆ.
ಹ್ಞೂ, ಹೋಲ್ ಅದ ನೋಡೋದಕ್ಕೆ ಹೋಲ್ ಮಾಡು, ಹೋಲ್ ಮಾಡು ಮೊದಲ.
होल डालना है, होल डालना है. पिन लेके आ.
Very very pink toothpick.
ಸೇರತ್ತ ಸೇರಲ್ಲ ಅದೇ ಡೌಟ್.
ಮುಂದೆ ಒಂದು ಸ್ವಲ್ಪ ಹೋಲ್ ಹಾಕು, ಹುಷಾರಾಗಿ ಚಲ್ಲಂಗದ ಎಲ್ಲ ಕಡೆ. ಹಾಂ, ಹೇಳಿನಿಲ್ಲ,
ओए ओ my God, इसके अंदर क्यों डाला?
ಪಕಡ್.
क्या पकड़ूं?
ಯೇ
ये
ಸ್ವಾಮಿ, ಎಷ್ಟು ನಾನ್ಸೆನ್ಸ್ ಮಾತಾಡ್ತಾರ ಗೊತ್ತಾ?
ಕೈಯೆಲ್ಲ ಮಾಡ್ಕೊಂಡು ನೋಡಿ ನೀನು. ನೋಡಿ ಇಲ್ಲಿ ಕೈಯೆಲ್ಲ ಚಲ್ತು.
ಆಗತ್ತೆ ಮಮ್ಮಿ, ಎಕ್ಸ್ಪೆರಿಮೆಂಟ್ ಮಾಡೋ ಟೈಮಿಗೆ ಇಷ್ಟ ಆಗತ್ತೆ. ಸೈಂಟಿಸ್ಟ್ಗಳು ಏನೇ ಏನೇ
बॉक्स को पूरा गंदा कर रहा है वो।
कौन सा वो चलेगा. ಓಕೆ,
कितना ड्रॉप डालना है?
8 ಡ್ರಾಪ್ಸ್.
ಏಟಾ
ಹೋಗ್ತಾನೆ.
1 2 3 4 5 6 7 8. ಇದು ಬ್ಲೂ ಕಲರ್ದು ಯೂಸ್ ಮಾಡಲಿ. ಇದಕ್ಕೆ ತೆಗೆದು, ಇದು ತೆಗೆದಿದೆ ಆಲ್ರೆಡಿ.
ಹೋಲ್ ಹಾಕು,
ತೆಗ್ದು.
2
ತೆಗ್ದಿದ್ದೇನಾ?
3 4 5 8.
ಅದಕ್ಕೆ ಯಾಕ ಬೇರೆ ಬಟ್ಟೆ ತೊಗೊಂಡು ಇಟ್ಕೋಬೇಕು, ಒಂದು ವೇಸ್ಟ್ ಬಟ್ಟೆ ಇಂಥವು ಏನಾದ್ರು ಮಾಡ್ಬೇಕಾದ್ರೆ.
ಜಾಸ್ತಿ ಮಿಲೆ ಕ್ಯಾ? 1 2 3.
ಅದು ಒಂದಕ್ಕೆ ಹೋಲ್ ಇರ್ಲಿ.
ಈಗೇನು ಮಾಡಬೇಕು?
ಪೌಡ್ರಾ
ಅಣ್ಣ ಎಲ್ಲ ಬೀಳಿಸು. ಒಯ್ಯ.
ಆ ಸ್ಪೂನಿಂದ ಹಾಕ್ಬೇಕು ಕಾಣಿಸ್ತದ ಕ್ರಿಸ್ಟಲ್ ಪೌಡ್ರ್.
ಎದ್ರೊಳಗೆ ಎಲ್ಲದ್ರೊಳಗ.
ಆಲ್ರೆಡಿ ಕ್ರಿಸ್ಟಲ್ಸ್ ಆಯ್ತು ನಾ ಅದು.
ವಾವ್,
8 ಡ್ರಾಪ್ಸ್.
ನೀಟಾಗಿ ತೋರ್ಸು.
ನಾ ಬರೀ 4 2 3 4.
ಯಾಕೆ ಬರೀ 4? ಹ್ಞೂ,
ಸುಮ್ಮನೆ.
ಅದ್ರಾಗ ಎಷ್ಟು ಹೇಳಿದಾರ ಅಷ್ಟು ಹಾಕ್ಬೇಕಿಲ್ಲ.
1 2 3 4.
ಎಲ್ಲ डालना।
Now comes the real part.
हाँ, हो गया फुल।
अब हमको ಆಗ್ತಾ ಇದೆ.
ನೋಡು.
ಆಯಿತು, ಇದೂ ಆಯಿತು.
काइंड ऑफ स्लाइम बन गया ये।
नहीं, वो ग्रीन लग रहा है।
ये ब्लैक कलर है।
Blue blue.
Navy blue है।
ब्लू, ग्रीन, नेवी ब्लू, सबका मिक्सचर है।
अब हमें इसमें मेन एक्टिविटी ये
तो इसमें ग्रीन क्यों नहीं है? फोटो में तो ग्रीन है क्या? अच्छा, पानी डालना है।
हाँ, इसमें पानी डालना है। कितना?
से रेनबो लग रहा है। ಇದು ಅರ್ಧ ತಾಸು ಹಿಂಗೆ ಬಿಡಬೇಕು.
ಅರ್ಧ ತಾಸು ಆದ್ಮೇಲೆ ಅದು ಕ್ವಾಂಟಿಟಿದಾಗ ಜಾಸ್ತಿ ಆಯ್ತು ನೋಡ್ರಿ, ದೊಡ್ಡ ದೊಡ್ಡ ಆಯ್ತು ಅದು ಅದೆಲ್ಲ ಕ್ರಿಸ್ಟಲ್ಸ. ಸೊ ಇದು ಇನ್ನೊಂದು ಎಕ್ಸ್ಪಿರಿಮೆಂಟ ಹೆಂಗೆ ಮಾಡ್ಯಾನ ಅಂತ ಹೇಳಿ ತೋರಿಸ್ಬೇಕಂದ್ರೆ ಭಾಳ ಲೆಂದಿ ಆಗ್ತದೆ ವಿಡಿಯೋ. ಸೊ ಹಾಗಾಗಿ ನೀವು ತರಿಸ್ಕೊಂಡು ಬುಕ್ನಾಗೆಲ್ಲ ಪ್ರೊಸೀಜರ್ ಇರ್ತದೆ, ಹೆಂಗೆ ಮಾಡಬೇಕು ಮೆಥಡ್ ಅನ್ನೋದು ಮಾಡಿ ನೋಡಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.